Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇದು ಎಲ್ಲಿ ಬಾಪುಗೌಡ್ರ ಎಲ್ಲಿ ನಿಂತಾರಂತೇಳಿ ಬಹಳ ಮಂದಿ ವಿಚಾರ ಮಾಡ್ತೀರಿ. ಲೈವ್ ಬರ್ರಿ, ಬಹಳಷ್ಟು ಜನ ಲೈವ್ ಬರ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾಕಂದ್ರ ಈ ಜಾಗ ಬಹುತೇಕ ಇದು ನೀವ್ ಹೇಳ್ದಂಗ ಊಟಿ ಅಲ್ಲ, ಕೊಡೈಕೆನಾಲ್ ಅಲ್ಲ, ಮಹಾಬಲೇಶ್ವರ ಅಲ್ಲ, ಭೀಮಾಶಂಕರು ಅಲ್ಲ, ಇದು ನಮ್ಮ ರಾಜ್ಯದೊಳಗ ಐತಿ. ಬಹುತೇಕ ಬಹಳಷ್ಟು ಮಂದಿ ಇಲ್ಲಿ ಈ ಜಾಗ ಯಾವ್ದು ಅನ್ನೋದ ನೀವ ಕಮೆಂಟ್ ಮಾಡ್ರಿ. ಯಾಕಂದ್ರ ಈ ಜಾಗದ ಬಗ್ಗೆ ನೀವ ಗೆಸ್ ಮಾಡಕ್ ಒಂದ್ ಕೊಡ್ತೇನೆ. ಇಲ್ಲಿ ಒಂದು ದೊಡ್ಡ ನದಿ ಉಗಮ ಆಗೈತೆ. ಇವತ್ತು ಲಕ್ಷಾಂತರ ಎಕರೆಗೆ ನೀರಾವರಿ ಆಗ್ತೈತೆ ಈ ಒಂದು ಉಗಮ ಸ್ಥಾನದಿಂದ. ಒಟ್ಟಾರೆ ಇವತ್ತು ಬಂದಾಗ ಬಹಳ ಮಳಿ ಫಾಗ ಇದನ್ನ ನೋಡಿ ಕೂಡಲೇ ಇದು ಯಾವ್ದು ಅನ್ನೋದು ನನ್ನ ವೀಕ್ಷಕರು ಬಹಳ ಜಾಣ್ರದರಿ. ನೋಡಿದಂತ ಎಲ್ಲಾ ವೀಕ್ಷಕರ ಇದನ್ನ ಕಮೆಂಟ್ ಮಾಡಿ ಜಾಗ ಹೆಸರು ಹೇಳ್ಬೇಕು. ನಿಮ್ಮ ಬುದ್ಧಿವಂತಿಕೆಯನ್ನ ಈ ಒಂದ ಕಮೆಂಟ್ದಾಗ ತಾವು ತೋರಿಸ್ಬೇಕು. ಇವತ್ತ ಒಂದ್ ಏನೋ ವಿಶೇಷ ನಿಮ್ಗೆ ತೋರಿಸ್ಬೇಕಂತ ಬಂದೆವು. ಆಮ್ಯಾಗ ನಾ ನಿಮ್ಗ ಯಾವ ಜಾಗ ಅನ್ನೋದು ಹೇಳ್ತೇನೆ. ನಿಮ್ದು ಯಾವ್ದು ಸರಿ ಐತ್ಲ ಅದಕ್ಕೆ ಎಸ್ ಅಂತ ನಾನೇ ಕಮೆಂಟ್ ಮಾಡಿರ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.